ವಿಕ್ರಾಂತ್ ರೋಣ ಬಳಿಕ ಕಿಚ್ಚ ಸುದೀಪ್ ಹಾಗೂ ಅನೂಪ್ ಭಂಡಾರಿ ಜೋಡಿ ಮತ್ತೆ ಒಂದಾಗಿದೆ. ಇವರಿಬ್ರು ಈಗ ಬಿಲ್ಲರಂಗ ಭಾಷಾ ಎನ್ನೋ ಸಿನಿಮಾ ಮಾಡಲಿದ್ದಾರೆ. ಬಹಳ ದಿನಗಳ ಹಿಂದೆಯೇ ಘೋಷಣೆಯಾದ ಪ್ರಾಜೆಕ್ಟ್ ಇದು. ಆದ್ರೆ ಇದುವರೆಗೂ ಯಾವುದೇ ಅಪ್ಡೇಟ್ ಸಿಕ್ಕಿರಲಿಲ್ಲ. ಸುದೀಪ್ ಅವರು ಬಿಗ್ ಬಾಸ್ ನಲ್ಲಿ ಬ್ಯುಸಿ ಆಗಿದ್ರು. ನಂತರ ತಮಿಳು ನಿರ್ದೇಶಕ ವಿಜಯ್ ಕಾರ್ತಿಕೇಯನ್ ಅವರ ಮ್ಯಾಕ್ಸ್ ಸಿನಿಮಾದಲ್ಲಿ ಆಕ್ಟ್ ಮಾಡೋಕೆ ಶುರು ಮಾಡಿದ್ರು. ಅದು ಮುಗಿಯೋವರೆಗೂ ಇನ್ನೊಂದು ಪ್ರಾಜೆಕ್ಟ್ ಬೇಡ ಅಂತ ಅಂದುಕೊಂಡಿದ್ರೇನೋ ಸುದೀಪ್. ಹಾಗಾಗಿ ಮ್ಯಾಕ್ಸ್ ಸಿನಿಮಾದ ಬಹುಭಾಗ ಕೆಲಸ ಮುಗಿದ ಮೇಲೆ ಈಗ ಬಿಲ್ಲರಂಗ ಭಾಷಾ ಸಿನಿಮಾ ಘೋಷಣೆಯಾಗಿದೆ. ಈ ಸಿನಿಮಾದ ಬಹುತೇಕ ಸ್ಕ್ರಿಪ್ಟ್ ಕೆಲಸವನ್ನ ಅನೂಪ್ ಮುಗಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಬಾ ರಾಜ ಬಾ ಅಂತ ಶುರು ಆಗೋ ಹಾಡಿನ ಝಲಕ್ ಕೇಳಿಸಿದ್ರು. ಈಗ ದೊಡ್ಡ ಅಪ್ಡೇಟ್ ಅನ್ನೇ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸುದೀಪ್ ಹಾಗೂ ಅನೂಪ್ ಭಂಡಾರಿ ಅವರು ಕಪ್ಪು ಬಣ್ಣದ ಡ್ರೆಸ್ ನಲ್ಲಿರೋ ಫೋಟೋ ಜೊತೆಗೆ ಹೊಸ ಸಿನಿಮಾದ ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದಾರೆ. ಸೆಪ್ಟೆಂಬರ್ 2ರಂದು ಸುದೀಪರ ಬರ್ತಡೆ. ಅವರ ಹುಟ್ಟುಹಬ್ಬದ ದಿನ ಬೆಳಗ್ಗೆ 10 ಗಂಟೆಗೆ ಭೇಟಿಯಾಗೋಣ, ಬಿ ರೆಡಿ ಬಾಯ್ಸ್ ಅಂತ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರ ಜೊತೆ ಮತ್ತೆ ಕೆಲಸ ಮಾಡ್ತಾ ಇರೋದು ಗೌರವದ ಸಂಗತಿ. ಸುದೀಪ್ ಸರ್ ಬರ್ತಡೆ ದಿನ ಬೆಳಗ್ಗೆ 10 ಗಂಟೆಗೆ ಮತ್ತೊಂದು ಖುಷಿಯ ವಿಚಾರ ಹಂಚಿಕೊಳ್ಳೋಣ ಅಂತ ಅನೂಪ್ ಭಂಡಾರಿ ಹೇಳಿದ್ದಾರೆ. ಇವರಿಬ್ಬರ ಕಾಂಬಿನೇಷನ್ ಯಾವ ಮ್ಯಾಜಿಕ್ ಮಾಡುತ್ತೆ ಅಂತ ಕಾದು ನೋಡ್ಬೇಕಿದೆ.